ನಮಸ್ಕಾರ, ನಾನು ಸುಧಾಮೂರ್ತಿ ಅಂತ ಬೆಂಗಳೂರಿಂದ. ನಾನು ಸುಲಭ ಮಾತ್ರದಲ್ಲಿ ತಯಾರಿಸಬಹುದಾದ ಆಹಾರ ಮಿನಿಟ್ ಮಾಲ್ಟು ಮತ್ತು ಡಯಾಕೇರ್ ಅಂತ ಒಂದು ಪ್ರಾಡಕ್ಟನ್ನು ಉತ್ಪನ್ನ ಮಾಡ್ತಾ ಇದ್ದೀನಿ. ಅದು ಬಂದು ಎವರಿಡೇ ಮಿಲೆಟ್ ಕಂಪನಿ ಅಂತ ಹೆಸರಿಟ್ಕೊಂಡು ನನ್ನದೇ ಆದ ಉದ್ಯಮವನ್ನು ನಾನು ಕಟ್ಟಿದ್ದೀನಿ. ಇದು ಸುಮಾರು 8 ವರ್ಷದಿಂದ ಇತ್ತು, ಆದರೆ ಪ್ರೊಫೆಷನಲ್ ಆಗಿ ನಾವು ಮಾಡ್ತಾ ಇರಲಿಲ್ಲ. ಜಸ್ಟ್ ಪೌಚಲ್ಲಿ ನಮ್ಮ ಕರ್ನಾಟಕದಾದ್ಯಂತ ಸುಮಾರು ಪ್ಲೇಸ್ಗಳಲ್ಲಿ I camp ಮಾಡ್ತಾ ಇದ್ವಿ. ಅಲ್ಲೆಲ್ಲ ರೈತರುಗಳಿಗೆ ನಾವು ಆ ಆಹಾರನ ಕೊಡ್ತಾ ಇದ್ವಿ. ಅವ್ರಿಗೆ ಅದು ಇಷ್ಟ ಆಗಿ ಮತ್ತೆ ಅದು ನಮ್ಗೆ ಬೇಕು ಬೇಕು ಅಂತ ತುಂಬ ಡಿಮ್ಯಾಂಡ್ ಆದ್ರಿಂದ ಈಗ ಒಂದು 8 ತಿಂಗಳಲ್ಲಿ ನಾವು ಅದಕ್ಕೆ ಆದ ಫ್ಯಾಕ್ಟ್ರಿನ ಓಪನ್ ಮಾಡಿದ್ವಿ. ಅದು ಫ್ಯಾಕ್ಟ್ರಿ ಸೆಟಪ್ ಆಗೋದ್ರಲ್ಲೇ ಒಂದು 3 ತಿಂಗಳು ಹಿಡೀತು. ಅದಾದ್ಮೇಲೆ ನಾವು ಆಗಸ್ಟಿಂದ ನಮ್ಮ ಪ್ರಾಡಕ್ಟ್ನ ಮಿನಿಟ್ ಮಾಲ್ಟ್ ಮತ್ತು ಡಯಕೇರ್ ಅಂತ 2 ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದು ಕ್ಷಣ ಮಾತ್ರದಲ್ಲೇ ತಯಾರಿಸ್ಕೊಳ್ಳುವಾದ ಆಹಾರ. ಎರಡನ್ನೂ ಅಷ್ಟೇ ಮಾಡೋದು ಎಷ್ಟು ಸುಲಭ ಅಂದರೆ, ಜಸ್ಟ್ ಒಂದು ಲೋಟ ಹಾಲು, ಬಾಯ್ಲ್ಡ್ ಮಿಲ್ಕಲ್ಲಿ ನೀವು ಜಸ್ಟ್ ಹಾರ್ಲಿಕ್ಸ್ ಬೋರ್ನವಿಟ ಥರ ನಮ್ಮ ಪ್ರಾಡಕ್ಟನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ನಿಮ್ಮ ಬಾಡಿಗೆ ಬೇಕಾದ ಎಲ್ಲ ಎನರ್ಜಿ, ಕ್ಯಾಲ್ಶಿಯಂ, ಐರನ್ನು, ಫೈಬರ್ ಇಷ್ಟು ರಿಚ್ ಆಗಿರೋ ಫುಡ್ಡು ಈ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಅಂತ ಜನಗಳನ್ನೇ ಪ್ರೂಫ್ ಮಾಡಿದ್ದಾರೆ. ಇದು ನಾನು ಹೇಳ್ಕೊಳ್ಳೋದಲ್ಲ, ಇದು ಜನರು ಈಗಾಗಲೇ ತಗೊಂಡು ನನ್ನ ಪೇಷಂಟ್ಗಳೆಲ್ಲ ಅದ್ರ ಬಗ್ಗೆ ಅದ್ಭುತವಾದ ರಿಸಲ್ಟ್ ಕೊಡ್ತಿರೋದೇ ನಾನು ಇವತ್ತು ಹೇಳ್ತಾ ಇರೋದಕ್ಕೆ ಕಾರಣವಾಗಿದೆ. ಇದರಲ್ಲಿ ಬಾಡಿಗೆ ಬೇಕಾದ ಯಾವುದೇ ಡಿಫಿಷಿಯನ್ಸಿ ಇರಲಿ, ನಮ್ಮ ಬಾಡಿನಲ್ಲಿ ಕ್ಯಾಲ್ಶಿಯಂ, ಐರನ್ ಯಾವುದೇ ಡಿಫಿಷಿಯನ್ಸಿ ಇರಲಿ, ಇದು ಕುಡಿದ ಒಂದೇ ತಿಂಗಳಲ್ಲಿ ಎಲ್ಲ ಡಿಫಿಷಿಯನ್ಸಿನೂ ದೂರ ಆಗಿರೋದು ರಿಪೋರ್ಟ್ಗಳಲ್ಲಿ ಬಂದಿದೆ ರಿಸಲ್ಟು. ಹಾಗೇನೆ ಡಯಕೇರ್ ಅಂತ ಇನ್ನೊಂದು ಪ್ರಾಡಕ್ಟ್ ಇದೆಯಲ್ಲ, ಅದು ಡಯಾಬಿಟಿಸ್ ಅವ್ರಿಗೆ ಆಹಾರ. ಬೆಳಿಗ್ಗೆ ಮತ್ತು ಸಾಯಂಕಾಲ 2 ಟೈಮು ಇದು ಆಹಾರವಾಗಿ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಬೆಳಗ್ಗೆ ಟೈಮು ಮತ್ತು ರಾತ್ರಿ ಡಿನ್ನರ್ ಸ್ಕಿಪ್ ಮಾಡಿ ಇದು ತಗೊಳ್ಳೋದ್ರಿಂದ 1-1.5 ತಿಂಗಳಲ್ಲಿ ಅವ್ರ ಡಯಾಬಿಟಿಸ್ ಎಷ್ಟೇ ಇರಲಿ, 350, 200 ಎಷ್ಟೇ ಇರಲಿ, ಅದು ನಾರ್ಮಲಿಗೆ ಬಂದಿರೋ ಅನೇಕ ಉದಾಹರಣೆಗಳು ನಮ್ಮ ಹತ್ರ ಇದೆ. ಮತ್ತು ಎರಡು ಫುಡ್ಗಳನ್ನು ಮಾಡ್ಕೊಳ್ಳೋದು ತುಂಬ ಈಸಿ. ಇದುವರೆಗೂ ಯಾರನ್ನು ಯಾವ ಮಿಲೆಟ್ಸು ಯಾವ ಮಾಲ್ಟನ್ನು ಈ ಥರ ಬಂದಿಲ್ಲ.
ಕ್ಷಣ ಮಾತ್ರದಲ್ಲಿ ತಯಾರಿಸ್ಬೋದು. ಈವನ್ ಒಂದು ಮ್ಯಾಗಿ ಮಾಡ್ಕೋಬೇಕಾದ್ರೆ 8 ನಿಮಿಷ ಬೇಕು. ನಮ್ಮದು ಫುಡ್ ತಯಾರಿಸೋದಕ್ಕೆ ಜಸ್ಟ್ ಹಾಫ್ ಎ ಮಿನಿಟ್. ಅದಕ್ಕೆ ನಾವು ಹಾಫ್ ಎ ಮಿನಿಟಲ್ಲಿ ತಯಾರಿಸೋ ಈ ಆಹಾರಕ್ಕೆ ಮಿನಿಟ್ ಮಾಲ್ಟ್ ಅಂತ ಹೆಸರಿಟ್ಟಿದ್ವಿ. ಇನ್ನೊಂದು ಡಯಾಕೇರ್, ಡಯಾಬಿಟಿಸನ್ನು ಒಂದು ಬೇಗ ವಾಸಿಯಾಗಿ ಉತ್ತಮ ರಿಸಲ್ಟ್ ಅದರಲ್ಲಿ ಬಂದಿರೋದ್ರಿಂದ ನಮ್ಮ ಪ್ರಾಡಕ್ಟ್ ಈಗಾಗಲೇ ಮೌತ್ ಟು ಮೌತ್ ತುಂಬ ಪ್ರಚಾರ ಆಗ್ತಾ ಇದೆ. ನಾವು ಯಾವುದೇ ರೀತಿ ಅಡ್ವರ್ಟೈಸು ಕೊಟ್ಟಿಲ್ಲ, ಏನು ಮಾಡಿಲ್ಲ. ಆದ್ರೂ ಜನರು ಇದನ್ನು ಮೆಚ್ಚಿ ಜನರಿಂದಲೇ ಇದು ತುಂಬ ಪ್ರಚಾರವಾಗಿ ಇವತ್ತು ನಾವು ಆಲ್ರೆಡಿ ಜಸ್ಟ್ ನಾವು ಇದನ್ನು ಫ್ಯಾಕ್ಟ್ರಿ ಓಪನ್ ಮಾಡಿ ಒಂದು 5-6 ತಿಂಗಳಾಗಿದ್ರು ಈಗಾಗಲೇ ಅಡ್ವರ್ಟೈಸ್ ಕೊಟ್ಟಿದ್ದಕ್ಕಿಂತ ಜಾಸ್ತಿ ಜನರ ಹತ್ರ ರೀಚ್ ಆಗ್ತಾ ಇದ್ದೀವಿ. ಇದೇ ನಮ್ಮ ಪ್ರಾಡಕ್ಟಿನ ಉತ್ತಮ ಗುಣ. ನಮ್ಮ ಪ್ರಾಡಕ್ಟ್ಗೆ ರೆಸ್ಪಾನ್ಸ್ ಹೇಗಂದ್ರೆ, ಕುಡಿದ ತಕ್ಷಣನೇ ಅದು ರುಚಿ ಮತ್ತೆ ಸ್ವಾದ ಮತ್ತೆ ಅದರಲ್ಲಿರೋ ಗುಣನ ಅವರು ನಮ್ಮ ಕಾರ್ಟೂನ್ ಬಾಕ್ಸ್ ಮೇಲೆ ನೋಡಿದ ತಕ್ಷಣನೇ ಮೆಚ್ಚಿ, ನಾವೇನು ಜಾಸ್ತಿ ಅದ್ರ ಬಗ್ಗೆ ಹೊಗಳೋದೇ ಬೇಕಿಲ್ಲ, ತಕ್ಷಣ ಇದು ನನಗೆ ಕೊಡಿ ನನಗೆ ಕೊಡಿ ಅಂತ ಫಸ್ಟ್ ತಗೊಳ್ತಾರೆ. ತಗೊಂಡು ಒಂದೇ ವಾರ ಮತ್ತೆ 10-15 ದಿವಸದಲ್ಲಿ ಮತ್ತೆ ನನ್ಗೆ ಇನ್ನೆರಡು ಬೇಕು 4 ಬೇಕು ಅಂತ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಮಾಡ್ತಾ ಇದ್ದಾರೆ. ಇದು ಆರ್ಡರ್ ಮಾಡಾದ್ಮೇಲೆ ಕೆಲವೊಂದು ಮಹಿಳೆಯರು ಮನೆಯಲ್ಲಿ ಕೂತು ಇರೋರು ಅವ್ರ ಮನೆಯಲ್ಲಿ ಯಾರಿಗೋ ಒಬ್ರಿಗೆ ವಾಸಿ ಆಗಿದ ತಕ್ಷಣ, ಮೇಡಮ್ ನಾನು ಇದನ್ನೇ ಬಿಸ್ನೆಸ್ ಆಗಿ ಮಾಡ್ತೀನಿ, ನನಗೆ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟರೆ ಸಾಕು, ನನ್ನ ಮನೆಗೆ ಬರೋ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ಗೆ ಇದ್ರ ಬಗ್ಗೆ ಹೇಳಿ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅವರು ತಗೊಂಡು ಎಷ್ಟೊಂದು ಜನ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಮಹಿಳೆಯರು ಏನು ಹೇಳ್ತಾ ಇದ್ದಾರೆ, ಇದು ನಮ್ಮ ಪ್ರಾಡಕ್ಟನ್ನ ಅತ್ಯಂತ ಮೆಚ್ಚುಗೆ ಪಡೆದಿದೆ ಇದು, ಅವರು ಕಾಮೆಂಟ್ಸು ಮತ್ತು ಫೋನ್ಗಳಲ್ಲಿ ಇಷ್ಟೊಂದು ಹೊಗಳುತ್ತಾರೆ ಅಂದರೆ ನಮ್ಗೆ ದೇವ್ರೇನಕ್ಕೆ ಎರಡೆರಡು ಕಿವಿ ಕೊಟ್ಟಿದ್ದೇನೆ, ಇನ್ನೊಂದು ನಾಲ್ಕು ಕೊಡಬಾರ್ದು ಅನ್ನೋಷ್ಟು ಹೊಗಳಿಕೆ ಮಾಡ್ತಾ ಇದೆ. ಕೆಲವೊಂದು ಮಹಿಳೆಯರು ತುಂಬ ಎಜುಕೇಟೆಡ್ ಆಗಿ ಇರೋರೇನೇನೆ ಮನೆಯಲ್ಲಿ ಟೈಮ್ ಹೋಗಲ್ಲ, ಮೇಡಮ್ ನೀವೇನ ಜನಸೇವೆಗಾಗಿ ಇಷ್ಟೊಂದು ಶ್ರಮಿಸ್ತಾ ಇದ್ದೀರಾ, ನಿಮ್ಮ ಜೊತೆ ಬಂದು ನಾನು ವಾಲಂಟಿಯರ್ ಆಗಿ ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೊಂದು ಅವಕಾಶ ಕೊಡಿ ಅಂತ ತುಂಬ ಜನ ಕೇಳ್ಕೊಳ್ತಾ ಇದ್ದಾರೆ. ಇದು ನಮ್ಮದೇ ಆದ ವೆಬ್ಸೈಟ್ ಇದೆ, www.everydaymillet.com ಅಂತ ವೆಬ್ಸೈಟ್ ಇದೆ. ಜೊತೆಗೆ ನಮ್ಮದು ಫೋನ್ ನಂಬರ್ಸು ಇದೆ, 9113581513 ಅಂತ. ಆ ಫೋನ್ ನಂಬರ್ಗೆ ಕಾಲ್ ಆದರೂ ಮಾಡ್ಬೋದು, ಇಲ್ಲ ನಮ್ಮ ವೆಬ್ಸೈಟಿಂದ ಆರ್ಡರ್ ಆದರೂ ಕೊಡ್ಬೋದು. ನಿಮ್ಗೆ free home delivery, courier charge ಫ್ರೀಯಿಂದ ನಿಮ್ಮ ಮನೆಗೆ ತಲುಪುತ್ತೆ. ಆಲ್ ಓವರ್ ಇಂಡಿಯಾದಲ್ಲೇ ನಮ್ಮದು ಸ್ಟೇಟ್ ಲೆವೆಲ್ ಸ್ಟೇಟ್ ಲೈಸೆನ್ಸ್ ಅಲ್ದಲೇ FSSI ಇದು ಇದು ಸೆಂಟ್ರಲ್ ಲೈಸೆನ್ಸನ್ನು ನಮಗೆ ಸಿಕ್ಕಿದೆ. ಹಾಗಾಗಿ ಯಾರು ಬೇಕಾದರೂ ಎಲ್ಲಿಂದಲ್ಲ ಅಂದ್ರೂ ಆರ್ಡ್ರ್ ಮಾಡಿದ್ರೆ ನಾವು ಈಸಿಯಾಗಿ ಅವ್ರು ಕಳಿಸ್ಕೊಡ್ತೀವಿ.